ನೋಡಿ, ನಾವು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು 4 ತಾಲೂಕುಗಳಿಂದ, ಅಂದರೆ ನೆಲಮಂಗಲ, ದೊಡ್ಡಬಳ್ಳಾಪುರ ಮತ್ತು ಹೊಸಕೋಟೆ ಮತ್ತು ನಮ್ಮ ದೇವನಹಳ್ಳಿ, ಈ ಎಲ್ಲ ತಾಲೂಕುಗಳಿಗೂ ನಾವು ಈಗಾಗಲೇ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವು ಕಾರ್ಯಾಗಾರವನ್ನು ಮಾಡ್ತಾಯಿದ್ದೀವಿ. ಉದ್ದೇಶ ಏನಿಲ್ಲ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಫಲಿತಾಂಶ, ದ್ವಿತೀಯ PUCಯ ಫಲಿತಾಂಶವನ್ನು ಉತ್ತಮಪಡಿಸೋದೇ ಅತ್ಯಂತ ಇದರ ಉದ್ದೇಶ. ಹಾಗಾಗಿ ಈ ನಿನ್ನೆಯಿಂದ ಈಗ ಆಗಾಗಲೇ ಸ್ಟಾರ್ಟ್ ಆಗಿದೆ. ಇದು ಸುಮಾರು ಇನ್ನೂ ಒಂದು 10-12 ದಿನಗಳ ಕಾಲ ಬೇರೆ ಬೇರೆ ಕಾಲೇಜುಗಳಲ್ಲಿ ನಡೀತದೆ. ಸೊ ಇದಕ್ಕೆ ಎಲ್ಲ ಉಪನ್ಯಾಸಕರು ಬೇರೆ ಬೇರೆ ಕಾಲೇಜುಗಳಿಂದ ಬಂದು ಈ ಕಾರ್ಯಕ್ರಮವು ಕೂಡ ಯಶಸ್ವಿ ಆಗ್ತಿದೆ. ನಿಜವಲ್ಲೂ ಕೂಡ ಇದೊಂದು ಭಾಳ ಅತ್ಯಂತ ಪ್ರಶಂಸನೀಯವಾದಂಥ ಒಂದು ಸಂಗತಿ. ಸೊ ಇದಕ್ಕೆ ನಾನು ಇಲಾಖೆಗೆ ಹಾಗೂ ಎಲ್ಲ ಬರುವಂಥ ಉಪನ್ಯಾಸಕರುಗಳಿಗೆ ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸುವಂಥ ಎಲ್ಲ ಪ್ರಾಂಶುಪಾಲರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮ ನೋಡಿ ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ ವೈಷ್ಣವಿ PU ಕಾಲೇಜ್ದವರು. ಜೊತೆಗೆ ನಮ್ಮ DDP Bengaluru ಗ್ರಾಮಾಂತರ ಜಿಲ್ಲೆಯವರು ಇದನ್ನು ಓರಿಯೆಂಟೇಷನ್ ಪ್ರೋಗ್ರಾಮ್ ಆಗಬೇಕು ಅಂತ ತುಂಬ ಒತ್ತಿ ಒತ್ತಿ ಹೇಳ್ತಾ ಇದ್ದರು. ಯಾಕೆ ಅಂದರೆ ರಿಸಲ್ಟ್ ಇನ್ನೂ ಈಗಾಗಲೇ ಹಿಂದಿನ ವರ್ಷಕ್ಕೆ ಏನು ರಿಸಲ್ಟ್ ಏನು ಕಡಿಮೆ ಬರಲಿಲ್ಲಾಗಿದೆ. ನಾನು ಇನ್ಚಾರ್ಜ್ DDP ಇದ್ದೊಳಗೆ 84% ಏನಾಗಿತ್ತು, ಅದರ ಹಿಂದಿನ ವರ್ಷ 86 ಆಗಿದೆ. ಆದರೆ ಏನು ಅಂತಂದರೆ ಇಡಿಯಾದಂಥ ರಾಜ್ಯದ ಫಲಿತಾಂಶ ಒಳ್ಳೆಯ ರೀತಿಯಿಂದ ಬಂದಿದ್ದರಿಂದ ಸ್ವಲ್ಪ ಪ್ರಮಾಣದ ಸ್ಥಾನದಲ್ಲಿ ಕುಸಿತ ಆಗಿತ್ತು ಅಷ್ಟೇ. ಅದು 9 ಇದ್ದಂಥದ್ದು 11ಕ್ಕೆ ಏರಿತ್ತು. ಸೊ ಈಗ ನಾವು ಮತ್ತೊಮ್ಮೆ 9 ಅಥವಾ 8 ಅದಕ್ಕಿಂತ ಚೆನ್ನಾಗಿದ್ದಂಥ ಸ್ಥಾನಕ್ಕೆ ಹೋಗಬೇಕು ಅಂತಂದ್ರೆ ನಮ್ಮ ಉಪನ್ಯಾಸಕರನ್ನ ಓರಿಯೆಂಟೇಷನ್ ಕೋರ್ಸಲ್ಲಿ ತೊಡಗಿಸಿ ಅವ್ರನ್ನ ಚೆನ್ನಾಗಿ ಇದು ಪ್ರಿಪೇರ್ ಮಾಡಿ ಉತ್ತಮವಾದಂಥ ಫಲಿತಾಂಶವನ್ನು ಕೊಡಬೇಕು ಈ ರಾಜ್ಯದ ಈ ಜಿಲ್ಲೆಗೆ ಅಂತ ಅನ್ನುವಂಥದ್ದು ನಮ್ಮ ಮಾನ್ಯ ಉಪನಿರ್ದೇಶಕ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ತುಂಬ ಇದನ್ನು ಹೇಳ್ತಾ ಇದ್ದಿದ್ರು. ಜೊತೆಗೆ ತುಂಬ ಆಸಕ್ತಿಯಿಂದ ಅವರು ಈ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿ ಓರಿಯೆಂಟೇಷನ್ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿ ನಮ್ಮ ಉಪನ್ಯಾಸಕರಿಗೆ ಮತ್ತು ಈ ಒಂದು ಯಾರು ಹೋಸ್ಟ್ ಆಗಿರ್ತಾರೋ ಆ ಕಾಲೇಜುಗಳಿಗೆ ಪ್ರೋತ್ಸಾಹ ತುಂಬಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲಾಗಿದೆ.
ಜಿಲ್ಲಾ ಮಟ್ಟದ ಭೌತಶಾಸ್ತ್ರ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಸರು ಮತ್ತು ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾದ ಕುಲಕರ್ಣಿ ಸರು ತುಂಬ ಸಹಕಾರ ಕೊಟ್ಟು ಈ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉನ್ನತ ಮಟ್ಟಕ್ಕೆ ತಗೊಳ್ಬೇಕು ಅಂತ ಅವರು ಪಣ ತೊಟ್ಟು ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾಯಿದ್ದಾರೆ. ಅವರು ಸಹಕಾರದೊಂದಿಗೆ ನಾವು ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಸೊ ಹಾಗಾಗಿ ನಾವು ಇವತ್ತು ಭೌತಶಾಸ್ತ್ರ ಕಾರ್ಯಾಗಾರವನ್ನು ಮುಗಿಸಿ ಮುಂದಿನ ಫಲಿತಾಂಶಕ್ಕೆ ವೆಯ್ಟ್ ಮಾಡಿ ನಮ್ಮ ರಾಜ್ಯದಲ್ಲೇ ನಾವು ಉನ್ನತ ಮಟ್ಟದ ಫಲಿತಾಂಶ ಕೊಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಅದಕ್ಕಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ.